Welcome back to Prakruthi Halli Vlogs. Friends, ಇವತ್ತು ಸಂಡೇ. ಅಣ್ಣ ಬೆಳಿಗ್ಗೆ ಬೇಗ ಹೋಗಿ ಮೀನು ತಗೊಂಡು ಬಂದಿದ್ದಾನೆ. ಎಂತೆಲ್ಲ ಮೀನು ತಗೊಂಡು ಬಂದಿದ್ದಾನೆ ಅಂತ ನೋಡುವ. ಚಿಕ್ಕಮ್ಮ ತೆಗಿ. ಇದೆಂತ ಇದು? ಬಂಗಡೆ.
ಇದು ಹಲಗ.
ಓ, ತುಂಬ ಮೀನು ತಗೊಂಡ್ಬಂದಿದ್ದಾನೆ ನೋಡಿ. ಎಂತ ಇವತ್ತು ಮೀನು ಹಬ್ಬನ ಎಂತ? ಈಚೆ ಇಡೆ. ಮೀನು ಹಬ್ಬ ಅನ್ಸುತ್ತೆ ಇವತ್ತು.
ಕೆಜಿ 100 ಹಲಗು.
ಇದೆಲ್ಲ ನಮ್ಮನೆಗೆ, ಆಚೆ ದೊಡ್ಡಮ್ಮನೆಗೆಲ್ಲ ಒಟ್ಟಿಗೆ ತಗೊಂಬಂದಿದ್ದು. ಇದೆಲ್ಲ ಎಷ್ಟು ಕೆಜಿಗೆ? ಇದು ಫ್ಯಾಕ್ಟ್ರಿಯಿಂದ ತಂದಿದ್ದು ಐಸ್ ಮೀನು. ಇದು ನೋಡಿ, ಬಿಜ್ಗಿ ಅಂತ ಹೇಳ್ತಾರೆ. ಬಂಗಡೆ ಬಂಗಡೆ ಟೈಪೇ, ಸ್ವಲ್ಪ ದೊಡ್ಡದಿರುತ್ತೆ ಈ ಕಣ್ಣು. ಇದು ಕೆಜಿಗೆ 50 ರೂಪಾಯಿ ಅಂತೆ. ತುಂಬ ಚೀಪ್ ಇದೆ ನೋಡಿ, 1 ಕೆಜಿಗೆ 50 ರೂಪಾಯಿ. ಚೆನ್ನಾಗಿದೆ, ಬಂಗಡೆ ಟೈಪೇ ಇರುತ್ತೆ, ಬಟ್ ಸ್ವಲ್ಪ ಚೇಂಜ್ ಇರುತ್ತೆ. ಇದು ಹಾಗೆಯೇ, ಇದು 2 ಕೆಜಿ ಬಿಜ್ಗಿ ಮೀನು ತೊಗೊಂಬಂದಿದ್ದಾನೆ. ಮತ್ತು ಇದು ನಾವು ಹಲಗೆ ಮೀನು ಹೇಳ್ತೇವೆ. ಇದು ಕೆಜಿ 100 ಅಂತೆ ನೋಡಿ. ಇದೊಂದು 3 ಕೆಜಿ ತಂದಿದ್ದಾನೆ. ಒಟ್ಟು 5 ಕೆಜಿ ಮೀನು ನಮಗೊಬ್ಬರಿಗೆ ಅಲ್ಲ, ದೊಡ್ಡಮ್ಮನೆಗೆ ನಮ್ಮ ಮನೆಗೆಲ್ಲ ಸೇರಿ. ನೋಡಿ, ಇವತ್ತೀಗ ಸ್ಪೆಷಲ್ಲಾಗಿ ಸಾಂಬಾರು ಮಾಡಿ ಊಟ ಮಾಡಬೇಕೀಗ. ಫ್ರೆಂಡ್ಸ್ ನೋಡಿ, ನಮ್ಮನೆಲ್ಲ ಅಡಿಕೆ ಹಣ್ಣಾಗಿದೆ. ಅಪ್ಪ ಅಡಿಕೆ ತೆಗಿಯಕ್ಕಂತ ಕೊಕ್ಕೆ ರೆಡಿ ಮಾಡ್ತಿದ್ದಾರೆ. ಕಾಣಿಸೋದಿಲ್ಲ ಅನಿಸುತ್ತೆ ಸರಿ. ಹೆಚ್ಚು ಅಡಿಕೆ ಇಲ್ಲ, ಒಂದು 20-15 ಅಡಿಕೆ ಇರ್ಬೋದೇನೋ ಅಷ್ಟೇ. ಇದರಲ್ಲಿ ವೀಳ್ಯದೆಲೆ ಹಬ್ಬಿಸಿದ್ರ, ಹಾಗಾಗಿ ಅಡಿಕೆ ಆಗಿಲ್ಲ ಈ ಸಲ ಸರಿ. ಉದುರಿ ಹೋಗಿದೆ. ಹೆಚ್ಚು ಬಿಡಿ, ನಾನು ತೆಗಿತಿ ಬಿಡಿ. ಈಗ ಹಿಡ್ಕೊ ಈಗ. ಓಯ್, ನಾ ತೆಗಿತಿದ್ ಬಿಡಿ. ಅಪ್ಪ, ನೀವು ಹೊಸಿ ತೆಗಿತಿದ್ರಿ. ಹಿಂಗೆ ಹಿಡ್ಕೊ, ಹಿಂಗೆ ಹಿಡ್ಕೊ, ಹಿಂಗೆ.
ಆಗಲೇ ತೋಟ್ಲ ಈಗ ಹಂಗೆ.
ಹಸಿಯೇ. ಎರಡು ಹಸಿ ಇತ್ತ. ನೋಡಿ, ಇಷ್ಟೊಂದು ಅಡಿಕೆ ಸಿಕ್ಕಿದೆ ಇವತ್ತು. ಒಂದು ಕೊನೆದು ಅಡಿಕೆ ಇದೆ. ಎಷ್ಟಿದೆ ಅಮ್ಮ ಇದರಲ್ಲಿ? ಕೆಳಗೆ ಹಾಕಿ ನೋಡ.
ನೋಡಿ, ಒಂದು ಗೊನೆಯಲ್ಲಿ 31 ಅಡಿಕೆ ಇದೆ. ಬಟ್ ಇದು ದೊಡ್ಡ ದೊಡ್ಡ ಅಡಿಕೆ ಐತೆ. ಇದು ಮಂಗಳ ಅಡಿಕೆ, ಮಂಗಳ ಅಡಿಕೆ ಅಂತಾರಲ್ಲ, ಅದು ತುಂಬ ದೊಡ್ಡ ದೊಡ್ಡ ಅಡಿಕೆ ಇದು. ಮೊದಲು ಇನ್ನೂ ಸ್ವಲ್ಪ ದೊಡ್ಡದಾಗ್ತಿತ್ತು, ಈಗ ಸ್ವಲ್ಪ ಸಣ್ಣದಾಗ್ತಿದೆ. ಮತ್ತು ಕಮ್ಮಿ ಅಲ್ಲ, ಮೊದಲು ತುಂಬ ಜಾಸ್ತಿ ಆಗ್ತಿತ್ತು.
ಇದು ಅಡಿಕೆ ಬೇರೆ, ಅದು ಬೇರೆ, ಮಂಗಳಾರತಿ.
ಇದು ನೋಡಿ, ಇಷ್ಟೊಂದಾಗಿದೆ. ಖುಷಿ ಆಯಿತು ನಮ್ಮನೇಲಿ. ಯಾಕೆಂತ ಹೇಳಿದ್ರೆ ಇರೋದೇ ಎರಡೇ ಅಡಿಕೆ ಮರ ನಮ್ಮನೇಲಿ, ಹಾಗಾಗಿ ಅಡಿಕೆ ಕೊನೆ ಬಿಟ್ಟಾಗ ಖುಷಿ ಆಗುತ್ತೆ. ನೋಡಿ, ಇಷ್ಟೇ ಸಿಕ್ಕಿದೆ.
ನಮ್ಮ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you friends.